ಇತಿಹಾಸ ಪ್ರಸಿದ್ಧ ಹೊಂದಿರತಕ್ಕಂಥ ದೇವಸ್ಥಾನ ಅರ್ಧನಾರೀಶ್ವರ ದೇವಸ್ಥಾನ. ಪ್ರಾಯಶಃ ಅನಾದಿ ಕಾಲದಿಂದ ಇಲ್ಲೊಂದು ಬಹಳ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಮತ್ತು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳ ಆಗಿರ್ತಕ್ಕಂಥದ್ದು. ಇದರ ಮೂಲ ಬೆಟ್ಟದ ಮೇಲೆ ಇರ್ತಕ್ಕಂಥದ್ದು, ಅತ್ಯಂತ ಒಂದು ಪವಿತ್ರತೆಯನ್ನು ಹೊಂದಿರತಕ್ಕಂಥ ದೇವಸ್ಥಾನ. ಪ್ರಾಯಶಃ ಇಲ್ಲಿ ಅರ್ಧನಾರೀಶ್ವರನ ರೂಪದಲ್ಲಿ ಶಿವ ಮತ್ತು ಪಾರ್ವತಿಯ ಸಾನ್ನಿಧ್ಯ ಇರ್ತಕ್ಕಂಥ ಒಂದು ಕ್ಷೇತ್ರ. ಪ್ರಾಯಶಃ ಇಲ್ಲಿ ಪ್ರತಿ ವರ್ಷನೂ ಗಣೇಶೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥ ಒಂದು ಈ ಕ್ಷೇತ್ರದಲ್ಲಿ ಪ್ರಾಯಶಃ ಇವತ್ತು ಬಹಳ ಈ ಭಾಗದ ಎಲ್ಲ ಭಕ್ತರು ಅತ್ಯಂತ ಒಂದು ಶ್ರದ್ಧಾ ಭಕ್ತಿಯಿಂದ ಈ ಗಣೇಶೋತ್ಸವದಲ್ಲಿ ಪಾಲ್ಗೊಳ್ಳುವಂಥದ್ದನ್ನು ನಾನು ಅನೇಕ ವರ್ಷದಿಂದ ನೋಡಿಕೊಂಡು ಬರ್ತಾ ಇದ್ದೇನೆ.
ಹಣ್ಣುಕಾಯಿ ಮಹಾಪೂಜೆ ಇನ್ನಿತರ ಸೇವಾ ರಶೀದಿಯನ್ನ
ಪ್ರಾಯಶಃ ಈ ಸಲದ ವಿಶೇಷವಾಗಿ ನಂದಗೋಕುಲ ಗೋಶಾಲೆಗೆ ಒಂದು ಸೇವಾ ರೂಪವಾಗಿ ಭಕ್ತರು ಗೋವಿಗೂ ಒಂದು ಸೇವೆಯನ್ನು ಮಾಡಬೇಕೆನ್ನುವಂತ ಒಂದು ಕೌಂಟರ್ ಅನ್ನು ಸಹ ಓಪನ್ ಮಾಡಿರೋದನ್ನು ಸಹ ನಾನು ಗಮನಿಸಿದ್ದೇನೆ.
ಸಭಾ ವೇದಿಕೆ ಮುಂಭಾಗದಲ್ಲಿ ಸೇವಾ ರಶೀದಿಯನ್ನು ತೋರಿಸಿಕೊಂಡು ಪ್ರಸಾದವನ್ನು ಪಡೆಯಿರಿ. ದೇವರ ಸನ್ನಿಧಾನದ ಮುಂಭಾಗದಲ್ಲಿ ರಂಗಪೂಜೆ ಮತ್ತು ಅನ್ನದಾನದ ಪ್ರಸಾದ ಸೇವಾ ರಶೀದಿಯನ್ನು ತೋರಿಸಿಕೊಂಡು ಪ್ರಸಾದವನ್ನು ಪಡೆಯಬೇಕು ಅಂತ ತಮ್ಮಲ್ಲಿ ಭಕ್ತಿಯಿಂದ ಮಾಡಿಕೊಳ್ತಾ ಇದ್ದೇವೆ.
ಒಟ್ಟು ಈ ಭಾಗದ ಎಲ್ಲ ಭಕ್ತರು ಮತ್ತು ಇಲ್ಲಿಯ ಎಲ್ಲ ಆಡಳಿತ ಮಂಡಳಿಯವರು, ಗಣೇಶೋತ್ಸವ ಸಮಿತಿಯವರು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಗಣೇಶೋತ್ಸವ ನಡೆಸ್ತಾ ಇದ್ದಾರೆ.
ಸರ್, ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಒಂದು ಖುಷಿಯಿಂದ ಹೋಗಿರುವಂತ ಒಂದು ನೆನಪಲ್ಲಿ ಉಳಿಯುವಂತ ಒಂದು ಗಣೇಶ ಚತುರ್ಥಿ ಇದಾದ್ರೆ ಯಾವ್ದು ಸರ್?
ನಾನು ನನ್ನ ಊರಿನಲ್ಲಿ ಪಡಂಗಡಿಯಲ್ಲಿ ಇರ್ತಕ್ಕಂಥ ಗಣೇಶೋತ್ಸವ, ನಾನು ಚಿಕ್ಕಂದಿನಿಂದ ಇರ್ಬೇಕಾದ್ರೆ ಆ ಗಣೇಶೋತ್ಸವದಲ್ಲಿ ಅನೇಕ ಸ್ಪರ್ಧೆಗಳನ್ನು ಏರ್ಪಡಿಸ್ತಾ ಇದ್ದೆ.
ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಿಂದ ತಮ್ಮಲ್ಲಿ ದೇವರ ಪ್ರಸಾದ ರೂಪವಾಗಿ ಸಾರ್ವಜನಿಕ ಸಂತರ್ಪಣೆ.
ಸೊ ಆವಾಗ ನಾನು ಒಬ್ಬ ಸ್ಪರ್ಧಿಯಾಗಿ ಕಬಡ್ಡಿಯಲ್ಲಿ ಭಾಗವಹಿಸುವಂತದ್ದು, ಈ ರೀತಿಯ ಆಕ್ಟಿವಿಟೀಸ್ ಅಲ್ಲಿ ಭಾಗವಹಿಸುವಂತದ್ದು ಗಣೇಶೋತ್ಸವದ ಸಂದರ್ಭದಲ್ಲಿ ನಾನು ಪಡಂಗಡಿ ಗಣೇಶೋತ್ಸವ ಭಾಗವಹಿಸ್ತಾ ಇದ್ದೆ ಅನ್ನುವಂಥ ನೆನಪು ಇದೆ.
ದೇವರ ಪ್ರಸಾದ ರೂಪವಾಗಿ ಬರತಕ್ಕಂಥ ಸಾರ್ವಜನಿಕರ ಸಂತರ್ಪಣೆಯಲ್ಲಿ ತಾವೆಲ್ಲರೂ ಸಾಧುವಾಗಿ ಅನ್ನದಾನವನ್ನು ಸ್ವೀಕಾರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಪ್ರಸಾದವನ್ನು ಪಡೆಯುವಂತವರು ಕೂಡ ಸಾಲಾಗಿ ಬಂದು ಸೇವಾ ರಶೀದಿಯನ್ನು ತೋರಿಸಿಕೊಂಡು ಪ್ರಸಾದವನ್ನು ಪಡೆಯಿರಿ.
ಹೌದಾ ಸರ್? ನಿಮ್ಗೆ ಇಷ್ಟವಾಗಿರುವಂತ ಆಟ ಯಾವ್ದಿತ್ತು? ಗಣೇಶ ಚತುರ್ಥಿಗೆ ಎಲ್ರೂ ಸೇರ್ಕೊಂಡು ಟೀಮ್ ಮಾಡೋದು ಇದೆಲ್ಲ ಹೇಗಿತ್ತು ಸರ್?
ರಂಗಪೂಜೆ ಮತ್ತು ಅನ್ನದಾನದ ಸೇವೆಯನ್ನು ಮಾಡಿಸಿಕೊಂಡವರು ದೇವರ ಸನ್ನಿಧಾನದ ಮುಂಭಾಗದಲ್ಲಿ ಸೇವಾ ರಶೀದಿಯನ್ನು ತೋರಿಸಿ ಪ್ರಸಾದವನ್ನು ಪಡೆಯಬೇಕು.
ಗಣೇಶೋತ್ಸವದ ಸಂದರ್ಭ ನಾವು ಕಬಡ್ಡಿಯಲ್ಲೇ ಜಾಸ್ತಿ, ನಾನು ಕಬಡ್ಡಿ ಒಬ್ಬ ಆಟಗಾರ, ಕಬಡ್ಡಿಯಲ್ಲೇ ಜಾಸ್ತಿ ಪ್ರೀತಿಯಿಂದ ನಾನು ಅದರಲ್ಲಿ ಭಾಗವಹಿಸ್ತೇನೆ.
ವೇದಿಕೆಯ ಮುಂಭಾಗದಲ್ಲಿ ಮಹಾಪ್ರಸಾದ ಭಕ್ತರು ಹಣ್ಣುಕಾಯಿ ಬರ್ತಕ್ಕಂಥ ಸೇವಾ ರಶೀದಿಯನ್ನು ತೋರಿಸಿ ಪ್ರಸಾದವನ್ನು ಪಡೆಯಬೇಕು.
ಸರ್, ನಮ್ಗೋಸ್ಕರ ಒಂದು ಗಣಪನ ಹಾಡು ಹೇಳ್ಬೋದಾ? ಭಜನೆ ಅಥವಾ ಹಾಡು ಯಾವ್ದಾದ್ರು?
ನಾನು ಹಾಡಿನಲ್ಲಿ ಸ್ವಲ್ಪ ಹಿಂದೆ ಅಮ್ಮ, ನಾನು ಹಾಡಿನಲ್ಲಿ ಸ್ವಲ್ಪ ಹಿಂದೆ.
ಆದ್ರೂ ನಾವು ಕೇಳಿದ್ದೇವೆ ಸರ್ ನಿಮ್ಮ ಹಾಡು. ಆದ್ರೂ ನಮಗೋಸ್ಕರ ಎಲ್ರೂ ಕಾಯ್ತಿದ್ದಾರೆ
ನಾನು ಏನಿದ್ರು ಭಾಷಣ ಮಾತ್ರ.
ಒಂದು.
ಹಾಡ್ಲಿಕ್ಕೆ ನಮಗೆ ಪ್ರೇರಣೆ ಡಾಕ್ಟರ್ ಪ್ರದೀಪರು. ನೀವು ಪ್ರದೀಪರ ಹತ್ರ ಕೇಳಿದ್ರು
ಆದ್ರೂ ನಮಗೋಸ್ಕರ ಸರ್ ಒಂದು ಯಾವ್ದಾದ್ರು ಗಣಪತಿಯ ಹಾಡು.
ಇಲ್ಲ, ದಯವಿಟ್ಟು ನಾನು ಕರ್ಕಶವಾಗಿ ಹಾಡಿ ಅದು ಇನ್ನು ಯಾರಿಗೂ ತೊಂದರೆ ಆಗೋದು ಬೇಡ.
ಇಲ್ಲ ಸರ್.
ಅದರಿಂದಾಗಿ ನನ್ನ ಎಲ್ಲಾ ಹಾಡುಗಳನ್ನು ಪ್ರದೀಪರಿಗೆ ಸಮರ್ಪಣೆ ಮಾಡಿದರೆ ಪ್ರದೀಪರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ.
ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760.